Hi hello friends, welcome back to Kunabi Brothers Educational channel. ವಿದ್ಯಾರ್ಥಿಗಳೇ, ಈ ಒಂದು ತರಗತಿಯಲ್ಲಿ ಆದರ್ಶ ವಿದ್ಯಾಲಯ ಹಾಗೂ ಮೊರಾರ್ಜಿ ಪರೀಕ್ಷೆ ಹಾಗೂ ಇನ್ನಿತರೆ ಎಲ್ಲ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಾಗಿ English ವಿಷಯದ ಒಂದು ಇಪ್ಪತ್ತು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. Your first question, the sun rises in the dash. Option A east, B west, C north, D cloud ಅಂತ ಇದೆ. ಅಂದರೆ ಸೂರ್ಯ ಯಾವ ದಿಕ್ಕಿನಲ್ಲಿ ಹುಡ್ತಾ ಹುಡ್ತಾನಂತ ಕೇಳ್ತಾ ಇದ್ದಾರೆ. ಏನಾಗುತ್ತೆ? ಆಪ್ಷನ್ ಎ ಈಸ್ಟ್ ಸರಿಯಾದ ಉತ್ತರ. Then ಎರಡನೇ ಕ್ವಶನ್ ನೋಡಿ, the synonym of trouble dash. ಅಂದರೆ ಇದರ ಒಂದು ಸಮಾನಾರ್ಥಕ ಪದ, ಸಿನೋಮ್ ಅಂದರೆ ಇದಕ್ಕೆ ಸಮಾನಾರ್ಥಕ ಪದ ಯಾವುದಂತ ಕೇಳ್ತಾ ಇದ್ದಾರೆ. Option A sad, B critical, C problem, D escape ಅಂತ ಇದೆ. ಏನಾಗುತ್ತೆ ಉತ್ತರ? ಟ್ರಬಲ್ ಅಂದರೆ ಪ್ರಾಬ್ಲಮ್ ಅನ್ನುವಂಥ ಅರ್ಥನೂ ಸಹ ಕೊಡ್ತದೆ. So option C right answer. Then next question, I will come to market at dash. Look at the picture and fill in the blank ಅಂತ ಇದೆ, ಹೌದಾ? ಅಂದರೆ ಇಲ್ಲಿ ಒಂದು ಚಿತ್ರನ ಕೊಟ್ಟಿದ್ದಾರೆ, ಇಲ್ಲಿ ಕ್ಲಾಕ್ ಚಿತ್ರನ ಕೊಟ್ಟಿದ್ದಾರೆ ನೋಡಿ. ಈ ಕ್ಲಾಕ್ ಚಿತ್ರನ ನೋಡಿ ನಾವು ಇದಕ್ಕೆ ಈ ಕ್ವಶನಿಗೆ ಆನ್ಸರನ್ನು ಮಾಡು ಮಾಡಬೇಕು. Option A half past five o'clock, option B five o'clock, option C quarter past five o'clock, option D none of this ಅಂತ ಇದೆ. ಅಂದರೆ Englishನಲ್ಲಿ ಈ ಗಡಿಯಾರದಲ್ಲಿ ಎಷ್ಟು ಗಂಟೆ ಅಂತ ಕೇಳ್ತಾ ಇದ್ದಾರೆ. So half past five o'clock ಅಂದರೆ ಐದು ಮೂವತ್ತು, ಹಾಗೆ ಫೈವ್ ಓ ಕ್ಲಾಕ್ ಅಂದರೆ ಐದು ಗಂಟೆ, quarter past five o'clock ಅಂದರೆ ಐದು ಗಂಟೆ ಹದಿನೈದು ನಿಮಿಷ. ಸೊ ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್, ಯಾಕಂದರೆ ಗಡಿಯಾರದಲ್ಲಿ ಐದು ಗಂಟೆ ಹದಿನೈದು ನಿಮಿಷ ತೋರಿಸ್ತಾ ಇದೆ. So quarter past five o'clock right answer. Then next question, little boy, select the correct plural form ಅಂತ ಇದೆ. Option A little boys, B littles boy, C little boys, D little boy. ಏನಾಗುತ್ತೆ right answer? Option C little boys ಆಗುತ್ತೆ. Next question, fifth one question, we taste with our dash. Option A mouth, B tongue, C teeth, D stomach ಅಂತ ಇದೆ. ಅಂದರೆ ನಾವು ಟೇಸ್ಟನ್ನು, ನಾವು ರುಚಿಯನ್ನು ಯಾವುದರ ಮೂಲಕ ಗ್ರಹಿಸ್ತೀವಿ? ಮೌತ್ ಅಂದರೆ ಬಾಯಿ, ಟಂಗ್ ಅಂದರೆ ನಾಲಿಗೆ, ಟೀತ್ ಅಂದರೆ ಹಲ್ಲು, ಸ್ಟಮಕ್ ಅಂದರೆ ಹೊಟ್ಟೆ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಟಂಗ್ನ ಮೂಲಕ ನಾವು ಟೇಸ್ಟನ್ನು ನೋಡ್ತೀವಿ, ನಾಲಿಗೆ ಮೂಲಕ ರುಚಿಯನ್ನು ತಿಳಿಯುತ್ತೇವೆ. Option B right answer. Then next question, the place where birds live in a dash. Option A cage, B nest, C bungalow, D house.
ಅಂದರೆ ಪಕ್ಷಿಗಳು ಎಲ್ಲಿ ವಾಸ ಮಾಡ್ತಾವ ಅಂತ ಕೇಳ್ತಾ ಇದ್ದಾರೆ. ಏನಂತರಕ್ಕೆ ಪಕ್ಷಿಗಳು ವಾಸ ಮಾಡುವಂಥ ಸ್ಥಳಕ್ಕೆ ನೆಸ್ಟ್ ಅಂದರೆ ಗೂಡು ಅಂತ ಅರ್ಥ. Option B right answer. Then next question, you are the student of sixth standard, choose the question tag ಅಂತ ಕೇಳಿದ್ದಾರೆ. ಇದು English ಗ್ರಾಮರ್ನಲ್ಲಿ ಕೇಳುವಂಥ question. Option A are you, B you are not, C aren't you, D don't you ಅಂತ ಕೇಳಿದ್ದಾರೆ. So option C right answer. So ನೀವು ಕ್ವಶನ್ ಟ್ಯಾಗನ್ನು ಸ್ವಲ್ಪ ಅಭ್ಯಾಸ ಮಾಡ್ಕೋಬೇಕು. Then next question, snake hiss, birds dash ಅಂದರೆ ಎನಿಮಲ್ ಸೌಂಡ್ಸ್ ಮೇಲೆ ಕೇಳಿದ್ದಾರೆ ಕ್ವಶನು. ಸ್ನೇಕ್ ಅಂದರೆ ಹಾವು ಹಿಸ್ ಅಂತ ಸೌಂಡ್ ಮಾಡುತ್ತೆ, ಬರ್ಡ್ಸ್ ಯಾವ ಥರ ಸೌಂಡ್ ಮಾಡಿಸ್ತವೆ? Option A mews, B neigh, C creeps, D moos ಅಂತ ಇದೆ. ಸರಿಯಾದ ಉತ್ತರ option C right answer, creeps ಅಂತ ಇದೆ. So option C right answer. ಇದ್ರ ಬಗ್ಗೆ ಸಹ ನಾವು ಒಂದು ನೋಟ್ಸನ್ನು ಈಗಾಗಲೇ ಪ್ರೊವೈಡ್ ಮಾಡಿದ್ದೀವಿ. Next question, nine question, rewrite the following sentence using plural form of the underline words ಅಂತ ಇದೆ. I appreciate your love for animal and bird ಅಂತ ಇದೆ. ಇಲ್ಲಿ ಎನಿಮಲ್ ಮತ್ತು ಬರ್ಡಿಗೆ ಅಂಡರ್ಲೈನ್ ಹಾಕಿದ್ದಾರೆ. ಆ ಎರಡು ಅಂಡರ್ಲೈನ್ ಹಾಕಿದಂಥ ವರ್ಡ್ಗಳನ್ನು ನಾವು ಪ್ಲೂರಲ್ ಫಾರ್ಮಲ್ಲಿ ಬರೀಬೇಕು. ಏನಾಗುತ್ತೆ ನೋಡಿ, option A I appreciate your love for animals and birds ಏನಾಗುತ್ತೆ? Option A option A right answer. ಯಾವುದಕ್ಕೆ? ಒಂಬತ್ತನೇ ಕ್ವಶನಿಗೆ ಆಪ್ಷನ್ ಎ ಸರಿಯಾದ ಉತ್ತರ. The I appreciate your love for animals and birds. ಅಲ್ಲಿ ಎನಿಮಲ್ ಇದ್ದಲ್ಲಿ ಎನಿಮಲ್ಸ್ ಆಯಿತು, ಬರ್ಡ್ ಇದ್ದಲ್ಲಿ ಬರ್ಡ್ಸ್ ಆಯಿತು. So option A right answer. Then next question ನೋಡಿ, question number ten, shoot the enemies suggests ಅಂದರೆ ಶತ್ರುಗಳನ್ನು ಕೊಲ್ಲಿರಿ ಅನ್ನುವಂಥದ್ದು ಯಾವ ಥರ ಒಂದು ಆಜ್ಞೆಯಾಗಿದೆ? Option A command, B request, C instruction, D obey. ಸರಿಯಾದ ಉತ್ತರ ಆಪ್ಷನ್ ಎ, ಶತ್ರುಗಳನ್ನು ಕೊಲ್ಲಿರಿ ಅಂತ ಆಜ್ಞೆ ಮಾಡ್ತಾರೆ, ಕಮೆಂಡ್ ಸೂಚನೆ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಕ್ವಶನ್ ನಂಬರ್ ಹನ್ನೊಂದು, the correctly spelt word among the following is option A treat, B tract, C treat, D threat ಅಂತ ಇದೆ. ಇದರೊಳಗೆ ಸರಿಯಾಗಿ ಸ್ಪೆಲ್ಲಿಂಗನ್ನು ಯಾವುದು ಹೊಂದಿದೆ? ಆಪ್ಷನ್ ಸಿ ಟ್ರೀಟ್ ಸರಿಯಾದ ಉತ್ತರ. Then next question, the prefix for the word selfish is. ಇದು ಸೆಲ್ಫಿಶ್ ಇದರ ಒಂದು ಪ್ರಿಫಿಕ್ಸನ್ನು ಬರೀಬೇಕು. Option A in, B un, D C dis, D none ಅಂತ ಇದೆ. ಸರಿಯಾದ ಉತ್ತರ option B unselfish, selfish unselfish, B right answer ಆಗುತ್ತೆ. Then question number thirteen, the book is kept dash the bag. Option A on, B by, C in, D with ಅಂತ ಇದೆ. ಏನಾಗುತ್ತೆ? ಆಪ್ಷನ್ C in. The book is kept in the bag. Option C right answer. Then next question, the person who argues in the court. Option A judge, B lawyer, C officer, D police. ಕೋರ್ಟ್ನಲ್ಲಿ ವಾದ ಮಾಡೋರು ಯಾರು? Lawyer. Option A sorry option B right answer. Then next question, arrange the words as you find them in a dictionary. ನಾವು ಡಿಕ್ಷನರಿ ನೋಡಿದಾಗ ನಮಗೆ ಇಲ್ಲಿರೋ ಕೊಟ್ಟಂಥ ಶಬ್ದಗಳಲ್ಲಿ ಯಾವ್ದು ಫಸ್ಟ್ ಸಿಗತ್ತೆ ನಮಗೆ? ಒಂದನೇದು ನೋಡಿರಿ, ಕೋಚ್ಮನ್, ಚೈಲ್ಡ್ಹುಡ್, ಕರೇಜ್, ಕೇರ್ಸ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ? Option B right answer, option B. Then next question ನೋಡಿ, he is a dash boy, use suitable adjective ಅಂತ ಇದೆ. Option A youth, B clever, C young, D smooth. ಏನಾಗುತ್ತೆ? He is a clever boy, option B right answer. Then next question, beware of dogs, the sentence emphasise ಅಂತ ಇದೆ. Option A announcement, B statement, C caution, D instruction ಅಂತ ಇದೆ. ಅದರ ನಾಯಿಗಳಿವೆ ಎಚ್ಚರಿಕೆ ಅನ್ನುವಂಥದ್ದು ಏನನ್ನು ಸೂಚಿಸ್ತಾ ಇದೆ? ಇದು ಕಾಷನ್, ಎಚ್ಚರಿಕೆಯನ್ನು ಎಚ್ಚರಿಕೆಯ ಒಂದು ಸೂಚನೆಯನ್ನು ತೋರಿಸ್ತಾ ಇದೆ. ಬಿವೇರ್ ಆಫ್ ಡಾಗ್ಸ್ ಅಂದರೆ ನಾಯಿಗಳಿಂದ ನಾವು ಎಚ್ಚರವಾಗಿ ದೂರವಿರಿ ಅಂದರೆ ಕಾಷನ್ ಅಂದರೆ ಎಚ್ಚರಿಕೆಯನ್ನು ಸೂಚಿಸ್ತಾ ಇದೆ. Option C right answer. Then next question, question number eighteen, I crossed the road carefully, identify the kind of tense. ಇದು ಯಾವ I crossed the road carefully ಅಂತ ಇದೆ, ಇದು ಯಾವ ಟೆನ್ಸ್ ಆಗುತ್ತೆ? ಸರಿಯಾದ ಉತ್ತರ option B simple past tense ಆಗುತ್ತೆ. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ಪ್ರಶ್ನೆ ಪತ್ರಿಕೆಯ ಪಿ ಡಿ ಎಫ್ ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. Then next question, wash the dash before eating them. Option A table, B water, C fruits, D ball ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ, ನಾವು ಹಣ್ಣನ್ನು ತಿನ್ನೋಕ್ಕಿಂತ ಮೊದಲೇ ವಾಶ್ ಮಾಡಬೇಕು. Then next question, dash he come to school in time every day. Option A has, B do, C is, D does ಅಂತ ಇದೆ. ಸರಿಯಾದ ಉತ್ತರ option D right answer. Okay, thanks for watching Kunabi brothers. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ.